So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶನಿವಾರ. ವ್ಲಾಗಿಗಿಂತ ನಾನು ಇವತ್ತು ಯಾವ ರೀತಿ ಒಂಥರ ಡಿಫ್ರೆಂಟ್ ವ್ಲಾಗ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಅವರೆಕಾಯಿ ಗಿಡ ಎಲ್ಲ ಹಾಕಿದ್ವಲ್ಲ, ಅದೆಲ್ಲ ಸ್ವಲ್ಪ ಮಳೆಗೆಲ್ಲ ಬಕ್ಕೊಂಬಿಟ್ಟಿತ್ತು. ಸೊ ಅದನ್ನು ಸ್ವಲ್ಪ ರೆಡಿ ಮಾಡೋಣ, ಎಲ್ಲ ಬಳ್ಳಿ ಥರ ಎಲ್ಲ ಕಟ್ಟೋಣ, ಸರಿ ಬಂಬೆಲ್ಲ ಇಟ್ಬಿಟ್ಟು ದಾರ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಕಟ್ಟೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀವಿ. ಬನ್ನಿ ಇವತ್ತು ತೋರಿಸ್ತೀನಿ ಯಾವ ರೀತಿ ರೆಡಿ ಮಾಡ್ತೀವಿ ಏನು ಎತ್ತ ಅಂತ ಅಂದ್ಬಿಟ್ಟು. ಸೊ ಇವಾಗ ಟೈನ್ ದಾರನು ತೊಗೊಂಬಂದಿದ್ದೀನಿ. ಇಲ್ಲಿ ಆಲ್ರೆಡಿ ಬೊಂಬು ಆ ಕಡೆ ಅಲ್ಲಿ ಬೊಂಬು ಸಿಕ್ಕಿಲ್ಲ, ಯಾವುದೋ ಒಂದು ದಾರ, ಇಲ್ಲೊಂದು ಯಾವುದೋ ಒಂದು ಚಿಕ್ಕದು ಹಾಕಿರೋದು. ಹಾಕಬೇಕು ಕ್ಲೀನಾಗಿ, ಇನ್ನೂ ಹಾಕ್ಬಿಟ್ಟು ದಾರ ಕಟ್ಟಬೇಕು. ತೋರಿಸ್ತೀನಿ ಯಾವ ರೀತಿ ಆಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತೀವಿ ಅಂತ. ಅಲ್ಲಿ ಮಧ್ಯದಲ್ಲಿ ಹಂಗೆ ಕೊತ್ತಂಬರಿ ಸೊಪ್ಪು ಇಟ್ಟಿತ್ತಲ್ಲ, ಎಲ್ಲ ಮಳೆಗೆ ಹಾಳಾಗೋಗುತ್ತೆ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀವಿ. ತೆಗೆದ್ಬಿಟ್ಟು ಹಂಗಂಗೆ ಒಂದೊಂದೇ ದಾರ ಕಟ್ಟಬೇಕು. ಈ ಮಳೆ ಬಂದು ಎಲ್ಲ ಮಲ್ಕೊಂಬಿಟ್ಟದೆ ಎಲ್ಲ. ಅಯ್ಯ, ಅದು ಬಳ್ಳಿ ಬೇರೆ ಬರುತ್ತಲ್ಲ, ಎಲ್ಲ ಬಕ್ಕೊಂಬಿಟ್ಟದೆ. ಅಲ್ಲಂತೂ ಮಲ್ಕೊಂಡೇ ಬಿಟ್ಟೈತೆ.
ಎಲ್ಲ ಎತ್ತಬೇಕು.
ಸೊ ನೋಡಿ, ಇವಾಗ ಬೊಂಬು ಇವಾಗ 4 ಸೈಡ್ ಹಾಕಿದ್ದೀವಿ. ಬೊಂಬಂದರೆ ಇದೊಂದು ಸ್ವಲ್ಪ ಚಿಕ್ಕ ಸೈಜ್ ಸಿಕ್ತು. ಆ ಕಡೆ ಒಂದು ಯಾವುದೋ ಗಿಡದ್ದು ಕಡ್ಡಿ, ಇನ್ನೊಂದೆರಡು ಹಾಕ್ಬಿಟ್ಟು ಆ ಕಡೆ ಈ ಕಡೆ ಮಧ್ಯಕ್ಕೆ ದಾರ ಹಾಕೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಮಧ್ಯ ಮಧ್ಯೆ ನೋಡಿ ಕೊತ್ತಂಬರಿ ಸೊಪ್ಪೆಲ್ಲ ಮಲ್ಕೊಂಬಿಟ್ಟೈತೆ. ಸೊ ಅದನ್ನು ಎಲ್ಲ ಕಿತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ರಿ ಇಷ್ಟು ಬಂದೈತೆ. ಇದೆಲ್ಲ ಕಿತ್ಕೊಂಬಿಟ್ಟು ಹಾಗೆ ದಾರ ಕಟ್ಟೋಣ ಅಂತ. ಸೊ ಕ್ವಿಕ್ಕಾಗಿ ಇದನ್ನು ಕಿತ್ಕೊಂಬಿಡ್ತೀನಿ ಕೊತ್ತಂಬರಿ ಸೊಪ್ಪೆಲ್ಲ. ಇವಾಗ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಮಳೆ ಬಂದರೂ ಕಷ್ಟ, ಬರಲಿಲ್ಲ ಅಂದರೂ ಕಷ್ಟ, ಆ ಥರ. ನೋಡಿ ಮಳೆ ಬಂದರೆ ಈ ಥರ ಎಲ್ಲ ಮಲ್ಕೊಂಬಿಡ್ತವೆ. ಇದನ್ನೆಲ್ಲ ಕಷ್ಟಪಟ್ಟು ಸೆಟ್ ಮಾಡೋ ಅಷ್ಟರಲ್ಲಿ ತಲೆ ಕೆಟ್ಟೋಗುತ್ತೆ. ಯಾಕಂದರೆ ಅಷ್ಟೊಂದು ಎಫರ್ಟ್ಸ್ ಹಾಕಿರ್ತೀವಲ್ಲ, ಬೇಜಾರಾಗೋಗುತ್ತೆ, ಏನಪ್ಪ ಹಿಂಗಾಗೋಯ್ತಲ್ಲ ಅಂತಂದ್ಬಿಟ್ಟು. ನೋಡಿ ಮಧ್ಯ ಮಧ್ಯೆ ಟೊಮೊಟೊ ಸಸಿನೂ ಬರ್ತೈತೆ. ಸೊ ಅದಕ್ಕೆ ಇನ್ನು ಮತ್ತೆ ನೆಕ್ಸ್ಟ್ ಇನ್ನೊಂದ್ಸಲಿ ಮಳೆ ಬಂದರೆ ಎಲ್ಲ ಹೊಟ್ಟೋಗುತ್ತೆ ಗಿಡಗಳೆಲ್ಲ. ಸೊ ಅದಕ್ಕೆ ಇದೆಲ್ಲ ಕಿತ್ಕೊಂಬಿಡೋಣ ಅಂದ್ಬಿಟ್ಟು ಕಿತ್ಕೋತಾ ಇದೀವಿ. ನೋಡಿ ಇಲ್ಲೆಲ್ಲ ಟೊಮೊಟೊ ಸಸಿ ಎಲ್ಲ ಬರ್ತೈತೆ. ನೆಕ್ಸ್ಟು ಟೊಮೊಟೊಗಳು ಬರುತ್ತೆ. ಇಲ್ಲಿ ತೊಗರಿಕಾಯಿ ಗಿಡನೂ ಹಾಕಿದ್ದೀವಿ, ಮೆಣಸಿನ್ಕಾಯಿ ಗಿಡ ಎಲ್ಲ ಬರ್ತೈತೆ. ಸೊ ಫಸ್ಟು ಇದನ್ನೆಲ್ಲ ಕಿತ್ಕೊಂಬಿಡೋಣ. ಬರೋಷ್ಟು ಬರಲಿ, ಯೂಸ್ ಮಾಡ್ಕೊಂಬೋದು, ಖಾಲಿ ಆಯ್ತವೆ.
ಅದೇ ಅಕಸ್ಮಾತ್ ಎರ್ಚ್ಕೊಂಡ್ರೆ ಆಯ್ತು ಆಮೇಲೆ.
ಅವೇನು ಬರ್ತಾಯಿರ್ತವೆ. ಅಲ್ಲೂ ಮೆಣಸಿನ್ಕಾಯಿ ಸಸಿ ಬೇಜಾನ್ ಬರ್ತದೆ.
ಎರ್ಚಿದ್ನಲ್ಲ ಎಲ್ಲ ಕಡೆನೂ.
ಹಾಂ,
ಹ್ಞೂ, ಇಲ್ಲ. ಅದೆಲ್ಲ ಈಸ್ಕೊಂಡ್ಬಂದು ಹಾಕಿದ್ವಿ.
ಇನ್ನೊಂಚೂರು ತೆಗಿಬೇಕಾಗಿತ್ತೇನೋ,
ಹಾಂ,
ಇನ್ನೊಂಚೂರು ತೆಗಿಬೇಕಾಗಿತ್ತೇನೋ.
ಆ ಕಲ್ಲು ಕಣ ಮಕ್ಕಳ.
ಆಳಕ್ಕೆ ಹೋಗಲ್ಲ, ಮೇಲೆ ಬಿದ್ಗಿದ್ದು ಹೋಗ್ಬಿಟ್ರೆ ಕಷ್ಟ ಆಯ್ತದ ಮತ್ತೆ.
ಹ್ಞೂ, ಕಲ್ಲು ಬೀಳಲ್ಲ. ಹ್ಞೂ, ಆಯ್ತು ಕಾಳು.
ಐತೈತೆ
ಅದು ಗಿಡ ಇದೆ.
ಕಲ್ಲುಗಳೇ ಒಂದು ಮಣ ಅವೆ.
ಹಾಂ, ಇಷ್ಟು ಮಾಡಿದ್ದು
ಹಾಕ್ಬಿಟ್ಟು ಒಂಚೂರು ಸುತ್ತಲೂ ಕಲ್ಲಿಡ್ಬೇಕಷ್ಟೆ.
ಮಳೆ ಇಲ್ಲ ಅಂದ್ರೆ ಬದುಕು.
ಹಾಕ್ಬೇಕಿನ್ನು ಮಣ್ಣು ಆ ಕಡೆ ಸೈಡ್.
ನಾವು ಹಿಂಗೆ ಒಳಗೆ ನುಗ್ಗುವಾಗ ಎಲ್ಲ ಹೋಯ್ತವೆ, ತುಳಿದು ಬಿಡ್ತೀವಿ ಕಾಲಿಗೆ.
ಹ್ಞೂ, ಎಲ್ಲ ಒಟ್ಟೋಯ್ತವೆ, ಸುಮ್ಮ ವೇಸ್ಟ್ ಆಯ್ತು.
ಹಾಂ,
ನಾವಿಷ್ಟಕ್ಕೆ ಹಿಂಗೆ ಅಂತೀವಿ, ಇವು ರೈತರುಗಳು ಹಾಕಿರ್ತಾರಲ್ಲ,
ಅವ್ರು ನೋಡಿ.
ಅಷ್ಟೊಂದು ಬೆಳೆಗಳು ಅವ್ರದ್ದು ಹೋದಾಗ ಎಷ್ಟು ಹೊಟ್ಟೆ ಉರಿ ಪಡ್ಕೋತಾರೆ ಪಾಪ.
ಹ್ಞೂ, ಮತ್ತೆ ನಮ್ಗೆ ಇಷ್ಟೇ ಹೊಟ್ಟೆ ಉರಿತದೆ.
ನಮ್ದು ಇಷ್ಟಕ್ಕೆ ಒಂಥರ ಹೊಟ್ಟೆ ಉರಿತಾ ಇದೆ.
ಅಯ್ಯೋ, ಬೆಳಗ್ಗೆನೆ ಬಂದಿದ್ದೀವಿ ನಾವು, ಎಲ್ಲ ಎತ್ತಕ್ಕೆ ಮನ್ಗಿರ್ಲಿಲ್ಲ.
ಹ್ಞೂ,
ಎತ್ಬಿಟ್ಟು ಆಮೇಲೆ ಆಗ್ಬೋದು.
ಅವ್ರು ಅದಕ್ಕೆ ತಲೆ ಕೆಡ್ಸ್ಕೊಂಡು ಒಂದೊಂದ್ಸಲಿ ಚೆಲ್ಬಿಟ್ಟು ಬಿಸಾಕ್ಬಿಟ್ಟು ಹೊಟ್ಟೋಯ್ತಾರೆ.
ಅವ್ರು ತಲೆ ಕೆಡ್ಸ್ಕೊಳ್ಳಲ್ಲ, ಇನ್ನೊಂದು ಈ ಬೆಳೆ ಇನ್ನೊಂದು ಬೆಳೆ ಅಂತಾರೆ. ನಾವು ಯಾವತ್ತು ಅಪರೂಪಕ್ಕೆ ಹಾಕೊಂಡಿರ್ತೀವಿ, ನೀರು ಕಂಡು ಹಾಕ್ಕೊಂಡು ನಮಗೆ ಬರಲ್ಲ ಮಾಡಲ್ಲ.
ಹಾಂ, ಎಲ್ಲ ಒಟ್ಟಾಗುತ್ತೆ. ಇವಾಗ ಈ ಕಡೆ ಬೊಂಬೆಲ್ಲ ನೆಟ್ಟಾಗೈತೆ ಸುತ್ತಲೂ. ಇವಾಗ ಇಲ್ಲಿ ಟೈನ್ ದಾರ ಕಟ್ಕೋತಾ ಇರೋದು. ಫುಲ್ಲು ಸುತ್ತಲೂ ಮಧ್ಯದಲ್ಲೆಲ್ಲ ಟೈನ್ ದಾರ ಕಟ್ಕೊಂಡು ಆಮೇಲೆ ಒಂದೊಂದೇ ಬಳ್ಳಿ ಎತ್ತಬೇಕು.
ಇದು ಇದೊಂದು ಕಂಬ
ತೆಳ್ಳಕ್ಕದದು
ತೆಳ್ಳಗಾಗತ್ತೆ, ಇನ್ನೇನು ಮಾಡಿ ನಿಲ್ತಾವಲ್ಲ.
ಯಾವುದೋ ಒಂದು ಸದ್ಯಕ್ಕೆ
ಹಾಂ, ಇರಲಿ ಕೊಡು.
ಇತ್ತಳ್ರಿ ದಾರ. ಹ್ಞೂ, ದಾರ ಇಲ್ದರೆ ಯಾವುದೋ ದಾರನ ಸಪ್ರೇಟ್ ಮಾಡ್ತಾ ಇರೋದು. ಇದೆರಡು ಭಾಗ ಇದಾಯ್ತದಲ್ಲ, ಇದು ಗಟ್ಟಿ ಇರ್ತದೆ.
ಇಲ್ಲ,
ಗಟ್ಟಿ ಇರಲ್ವ ಇದು?
ಸುಮ್ಮನೆ ಕಟ್ಟಿ
ಸಪೋರ್ಟಿಗೆ ಅಷ್ಟೇ ಇದು.
ಹಾಂ.
ಅದು ಜಾಯಿಂಟ್ ಟೈನ್ ದಾರಕ್ಕೆ ಜಾಯಿಂಟ್ ಮಾಡಿ ಕಟ್ಟಬೇಕಷ್ಟೆ.
ಇವಾಗ ಒಂದು ಹಂತಕ್ಕೆ ದಾರ ಕಟ್ಟೈತೆ, ನಾವು ಇನ್ನೂ ಕಟ್ಟಬೇಕು. ಟೈಮು ಆಗೈತೆ 12 ಗಂಟೆ. ಎಷ್ಟು ಗಂಟೆಗೆ ಬಂದಿದ್ದು ನಾವು? ಒಂದು 11 ಗಂಟೆ ಆಗಿತ್ತೆ ನಾವು, 11 ಗಂಟೆ ಆಗಿತ್ತು. ಇವಾಗ ಒಂದು 12 ಗಂಟೆ, 1 ಅವರ್ ಆಗೈತೆ ಇದನ್ನು ಮಾಡೋಷ್ಟರಲ್ಲಿ. ಇವಾಗ ಇಲ್ಲಿ ದಾರ ಕಟ್ಕೋತಾ ಇರೋದು, ಬಿದೈತೇನೋ ದಾರ ಆ ಕಡೆ. ಒಂಚೂರು ಬಳ್ಳಿ ಇದು ಬಂದಾಗ ಹಂಗೆ ದಾರ ಜೊತೆ ಸುತ್ಕೊಂಡ್ರೆ ಹಂಗೆ ಹಬ್ಕೋತದಷ್ಟೇ ಮೇಲೆ, ಸ್ವಲ್ಪ ಕಂಟ್ರೋಲಾರು ಇರುತ್ತೆ. ಇದು ನಿಂಗೆ ದಾರಕ್ಕೆ ಹಿಂಗೆ ಸುತ್ತದಷ್ಟು
ಹೋಯ್ತಾವು.
ಅದೇ ಒಂದೊಂದು ಸಲ ಹಿಂಗೆ ಸುತ್ತಿದ್ರೆ ಸಾಕು, ಒಂದು ರೌಂಡು ಕ್ಲೀನಾಗಿ ಆಡ್ಕೊಂತದದು.
ಹ್ಞೂ.
ಆವಾಗಲಿಂದ ಒಂಥರ ಒಂದು 3 ಕಲರ್ ಬಟರ್ಫ್ಲೈ ಹಿಡ್ದಿದ್ದೀನಿ. ಎಷ್ಟು ಚೆನ್ನಾಗಿ ಓಡಾಡ್ತೈತೆ ಅಂದರೆ ನೋಡ, ಅಷ್ಟೇ ಎಸ್ಕೇಪು. ಸೊ ಇನ್ನೂ ದಾರ ಕಟ್ತಾ ಇದ್ದಾರೆ. ಸೊ ನಾನು ಹಂಗೆ ಸ್ವಲ್ಪ ಫೋನ್ ಚಾರ್ಜ್ಗೆ ಹಾಕ್ಕೊಳೋಣ ಅಂತ ಬಂದೆ. ಅಲ್ಲಿ ಇಷ್ಟು ಕೊತ್ತಂಬರಿ ಸೊಪ್ಪು ಸಿಕ್ತು, ಇನ್ನೂ ಇದೆ. ಸೊ ಇದನ್ನೆಲ್ಲ ಎತ್ತಿಟ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಬಂದಿದ್ದೀನಿ. ಸೊ ಅಲ್ಲೇ ಇಟ್ಟರೆ ಒಣಗೋಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಫೋನ್ ಚಾರ್ಜ್ಗೆ ಹಾಕಬೇಕು. ಟೈಮು 1:45 ಆಗ್ತಾ ಬರ್ತಾಯಿದೆ. ಸೊ ಒಂದು ಹಾಫ್ ಆನ್ ಅವರ್ ಚಾರ್ಜ್ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ಬನ್ನಿ, ಹಾಗೆ ಸೊಪ್ಪಂತೂ ಬೇಜಾನ್ ಸಿಕ್ಕೈತೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು, ತೋರಿಸ್ತೀನಿ ಸಿಕ್ಕಿದೆ ಏನು ಎತ್ತ ಅಂದ್ಬಿಟ್ಟು. ಸೊ ಇವಾಗ ಒಂದು ಬಾಣಲಿಲಿ ಹಾಕೊಂಡ್ಬಿಡ್ತೀನಿ ಇದನ್ನೆಲ್ಲ. ಅಲ್ಲೇ ಇಟ್ಟಿದ್ವಲ್ಲ, ಬಿಸಿಲು ಸಿಕ್ಕಾಪಟ್ಟೆ ಇದೆ, ಬಿಸಿಲಿಗೆ ಅದೆಲ್ಲ ಒಂಥರ ಒಣಗ್ಕೊಂಡಂಗೆ ಆಗ್ತಾಯಿತ್ತು. ಅದಕ್ಕೆ ತಂದು ಇಲ್ಲಿ ಬಟ್ಲಲ್ಲಿ ಹಾಕ್ಬಿಟ್ಟು ಇದನ್ನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡ್ಕೊಬೇಕು. ಮೆಂತ್ಯ ಸೊಪ್ಪು ಸಿಕ್ಕಿದೆ ಮತ್ತು ಕೊತ್ತಂಬರಿನೂ ಸಿಕ್ಕಿದೆ. ಸೊ ಹಂಗೆ ತೆಕ್ಕೊಂಡಿದ್ದೀವಿ, ಇನ್ನೊಂದು ರೌಂಡ್ ಹೋಗಿ ತೊಗೊಂಬರ್ಬೇಕು. ಸೊ ಅಷ್ಟರಲ್ಲಿ ಸ್ವಲ್ಪ ಫೋನ್ ಚಾರ್ಜ್ಗೆ ಹಾಕ್ಕೊಂಡು ಹೋಗಿ ಇದು ಮಾಡೋಣ ಅಂತ ಅಂದ್ಬಿಟ್ಟು. ನೋಡಿ ಇನ್ನೂ ಇದೆ, ಆಮೇಲೆ ಮತ್ತೆ ಇನ್ನೊಂದ್ಸಲಿ ಮಳೆ ಬಂದರೆ ಎಲ್ಲ ಹೊಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ತಕ್ಕೊತಾ ಇದ್ದೀವಿ. ಸೊ ಇವಾಗ ಫೋನ್ ಚಾರ್ಜ್ ಗೀರ್ಜೆಲ್ಲ ಹಾಕ್ಕೊಂಡು ಊಟ ಮುಗಿಸ್ಕೊಂಡು ಬಂದಿದ್ದೀನಿ. ಮತ್ತು ಎಷ್ಟು ಕಂಪ್ಲೀಟ್ ಆಗಿದೆ ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ.
ಇಷ್ಟಾಗೈತೆ. ಇನ್ನು ಈ ಕಡೆ ಸೈಡ್ದು ಆಗಬೇಕು ದಾರ ಕಟ್ಟೋದು. ಆ ಕಡೆ ಎಲ್ಲ ಕಂಪ್ಲೀಟಾಗಿ ಆಗೈತೆ, ಕಾಣಿಸ್ತಾ ಇದೆ ಅನ್ಕೊತೀನಿ. ಇನ್ನೂ ಇಷ್ಟು ಈ ಕಡೆ ಸೈಡ್ ಆಗಬೇಕು, ಈ ಕಡೆ ಇಷ್ಟು, ಇದಿಷ್ಟು ಎಲ್ಲ ಆದರೆ ಆದಂಗೆ. ಈ ಬಿಸಿಲಿಗೆ ಬಿಸಿ ಬಿಸಿ ವಡೆ, ವಡೆ ತಿನ್ಕೊಂಡು ಕೆಲಸ ಮಾಡ್ತಾ ಇರೋದು. ಸೊ ಇನ್ನೊಂದಷ್ಟು ಎತ್ಕೊಂಬಂದಿದ್ದೀನಿ. ಸ್ವಲ್ಪ ಹೊತ್ತು ಹಂಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಬಂದೆ, ಆಗಲಿಲ್ಲ, ಸಿಕ್ಕಾಪಟ್ಟೆ ಬಿಸಿಲು. ಸೊ ಇನ್ನೂ ಇದೆ ಕೊತ್ತಂಬರಿ, ಅದು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹಾಕಿದ್ವಿ ಅಂತಲೇ ಗೊತ್ತಿಲ್ಲ. ಇನ್ನೂ ಇದೆ, ಇನ್ನೂ ಕಿತ್ಕೊಬೇಕು. ಆಮೇಲೆ ಹಂಗೆ ಹೋಗ್ತೀನಿ ಒಂದು ಅರ್ಧ ಗಂಟೆ ಬಿಟ್ಟು. ಇವಾಗ ಮತ್ತೆ ಬಂದಿದ್ದೀವಿ. ಇನ್ನೂ ಇಷ್ಟು ಕಂಪ್ಲೀಟ್ ಆಗಬೇಕು, ಇನ್ನು ಹೀರೋ ಇದಿಷ್ಟು ಕಂಪ್ಲೀಟ್ ಆದರೆ ಆಯಿತು. ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಆಲ್ರೆಡಿ ಟೈಮು 4:30 ಆಗ್ತಾ ಬರ್ತಾಯಿದೆ. ಸೊ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ ಮಾಡೋಕ್ಕೆ. ಇನ್ನೂ ಇಷ್ಟು ಉಳ್ಕೊಂಡೈತೆ. ಸೊ ಫೈನಲಿ ಎಲ್ಲ ಕಂಪ್ಲೀಟ್ ಆಗೈತೆ ನೋಡಿ. ಇಷ್ಟು ಸುತ್ತಲೂ ಈ ಥರ ದಾರ ಹಾಕಿರೋದು. ಮಳೆ ಬಂದರೆ ಏನಾಯ್ತೋ ಗೊತ್ತಿಲ್ಲ. ಎಲ್ಲ ಹಾಕಿದ್ದೀವಿ, ನೋಡಬೇಕು. ಫುಲ್ಲು ಸುತ್ತಲೂ ಎಲ್ಲ ಆಗೈತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Bye.